ಎಲ್ರಿಗೂ ನಮಸ್ಕಾರ. ಬಹುಮುಖಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತಿಲ್ಲಿ ನಮ್ಮ ಜೈಪುರದ ಶಾಂತಿಗ್ರಾಮ ಶಾಲೆಯ ಆಪೋಸಿಟಲ್ಲಿ ಒಂದು ಮಕ್ಕಳ ಸಂತೆ ನಡೀತಾ ಇದೆ. ಆ ಸಂತೆಗೆ ಬಂದಿದ್ದೀನಿ. ಅದನ್ನು ಒಂದು ರೌಂಡ್ ನಿಮಗೆಲ್ಲ ತೋರಿಸ್ಕೊಂಬರೋಣ ಅಂತೇಳಿ ಹೊರಟಿದ್ದೀನಿ. ಹಾಗಾಗಿ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ರೆ ಒಂದು ಲೈಕ್ ಕೊಟ್ಟು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಮಕ್ಕಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಪೂರ್ತಿ ನೋಡಿ, ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಹಾಗಾದ್ರೆ ಎಷ್ಟು ರೂಪಾಯಿ ಬುಟ್ಟಿ? ಅದು 30, ಅದು 25. ಇದರಿಂದ ಅಂಗಡಿ.
ಇದು ಉಂಟು
ಹಾಂ,
ಅಂಗಡಿ ಉಂಟು. ಬಚ್ಚಂಕಾಯಿ ಉಂಟು, ಪುನರ್ಪುಳಿದ ಜ್ಯೂಸ್ ಉಂಟು, ಪೆರ್ನೆ ಉಂಟು.
ಹ್ಞೂ, ನಿಂದೇನು ವ್ಯಾಪಾರನೇ ಆಗಲಿಲ್ಲನಾ?
ಆಗಿದೆ.
ಹ್ಞೂ, ಓ, ಕತ್ತಿ ಎಲ್ಲ ಇಟ್ಕೊಂಡಿದ್ದೀರಾ?
ಕತ್ತೆಲ್ಲ ಸೇಲ್ ಆಯ್ತು ಅಷ್ಟೇ, ಮೂರು ಇದೆ.
ಹಾಂ, ನಿಮ್ದೇನು ಚರ್ಮುರಿನಾ?
ತಗೊಳ್ಳಿ ತಗೊಳ್ಳಿ ನೀವು.
ಹ್ಞೂ, ಬರ್ತೀನಿ ಬರ್ತೀನಿ ಆ ಕಡೆಯಿಂದ. ನೀವೇ ಕೂತ್ಕೊಳ್ಳೋದು, ನೀವೇ ತಿಂದು ಮುಗ್ಸೋದಾ? ಏನು ಆರಾಮಾಗಿ ಕೂತಿದ್ಯಲ್ಲ ಮರಯ, ವ್ಯಾಪಾರ ಮಾಡಲ್ಲ? ಧನುಷ್ ಹಣ್ಣಿನ ಅಂಗಡಿ ನಿಂದೇನಾ? ಏನು ವ್ಯಾಪಾರ ಆಯ್ತಾನಾ? ಎಷ್ಟು ವ್ಯಾಪಾರ ಮಾಡಿದೆ? ಹಾಂ, 1,500. ಹಾಂ,
ಹಾ, ಬಂದೆ. 2 ನಿಮಿಷ.
ಎಲ್ಲುಂಟು ಕಲ್ಲಂಗಡಿ? ಎಲ್ಲುಂಟು ಕಲ್ಲಂಗಡಿ? ಹಾಂ, ನಿಮ್ದೇನು ಅಂಗಡಿನಾ?
10 ರೂಪಾಯಿ ಇದೆ, 10 ರೂಪಾಯಿ ಇದೆ.
ನಿಮ್ದು ಚರ್ಮುರಿನಾ?
ಹಾ.
ಎಷ್ಟು ವ್ಯಾಪಾರ ಮಾಡಿದ್ರಿ ಬೆಳಗ್ಗೆಯಿಂದ?
ಬೆಳಗ್ಗೆಯಿಂದ 500.
ಒಂದ್ 500.
500 ರೂಪಾಯಿ ವ್ಯಾಪಾರ ಮಾಡಿದ್ರಾ?
ಹಾ.
ಎಷ್ಟು ಖರ್ಚು ಮಾಡಿದ್ರಿ ಮೊದಲು ಬೆಳಗ್ಗೆ?
ಬೆಳಗ್ಗೆ ಒಂದು ಖರ್ಚು ಮಾಡಿಲ್ಲ, ಈಗ ಒಂದ್ ಸ್ವಲ್ಪ 30 ರೂಪಾಯಿ ಅಂತ.
ಅಲ್ಲ ಅಲ್ಲ, ಹಂಗಲ್ಲ.
50. ಮತ್ ಮನೆಯಿಂದ
ಹೌದಾ?
ಮಾಮ ತಗೊಳ್ಳಿ ಮಾಮ.
ಅದು ಯಾವ ಥರದ ಫ್ಯಾಮಿಲಿ ಕಲ್ಲಂಗಡಿ?
Yes sir.
ಮನೆಯವ್ರಿಗೆ ಅಲ್ಲ, ಸುಮ್ಮನೆ ನಾವು ಕರೀದಲ್ಲೇ ಬನ ವ್ಯಾಪಾರಕ್ಕೆ ಬಂದವ್ರೆ ಕರೀತಿದೀವಲ್ಲ.
ಸಾಲ ಸಾಲ ಸಾಲ.
ಕಳೆದುಕೊಳ್ಳಬೇಕು.
1 ಕೆಜಿಗೆ ನಾನು
ಇವ್ರೇನು ಸಾಲ ಕೊಡ್ತಾರಂತ?
ಹಾ, ಸಾಲ ಕೊಡ್ತಾರಂತ.
ಪಾನಿಪುರಿ ಸಾಲ ಕೊಡ್ತಾರೆ.
ಅದು ಕಲಗಡೆ ಹಾಕ್ತಾರೆ ಅದೆಲ್ಲ ಇದು.
ನಿಮ್ದು ಚರ್ಮುರಿನಾ?
ಆಲೂಗಡ್ಡೆ ಎಲ್ಲ ತೋರ್ಸಮ್ಮ.
ಇದು ನಿಮ್ದ ಚಕ್ಕೊತ್ತ? ಎಷ್ಟು ರೂಪಾಯಿ ಒಂದು ಚಕ್ಕೊತ್ತ?
30.
30 ರೂಪಾಯಿ.
ನಿಂಗೆ ಚೀಟ್ರು ಬೇಡ, ನಾನು ಬಂದರೆ ಕೊಡಕ್ಕ.
ನಿಮ್ದೇನು ಅಂಗಡಿ?
ನಮ್ದು
ತರಕಾರಿ. ಎಷ್ಟು ವ್ಯಾಪಾರ ಮಾಡಿದ್ರಿ?
3000.
3000 ವ್ಯಾಪಾರ ಮಾಡಿದ್ರಾ?
ಇಲ್ಲ.
ಲಾಭ ಎಷ್ಟಾಯ್ತು?
ಸರಿ ಆಯ್ತಲ್ಲ?
10, 20, 30,
40, 40, 80.
ಲಾಭ ಎಷ್ಟಾಯ್ತು?
ಲಾಭ ಇಷ್ಟೇ, 2000 ಇರ್ಬೋದು ಅಷ್ಟೇ.
3000 ವ್ಯಾಪಾರ ಮಾಡಿದ್ದು ಲಾಭ 2000ನಾ?
ಅಲ್ಲ, ಹಂಗಲ್ಲ, ಲಾಭ ಲಾಭ ಅಂದ್ರೆ.
ಹ್ಞೂ.
ಅವ್ರದ್ದು ಲಾಭನ ಕರ್ದು.